ನಿಮ್ಮ ನೀವು ಎಲ್ಲ ಹೌದು ಸರ್ ನಾನು ಮೊದಲೇ ಸಿನಿಮಾದಿಂದ ಇಲ್ಲಿವರೆಗೂ ಅದೇ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅದೇ ನನ್ನ ಯಶಸ್ಸಿಗೆ ಕಾರಣ ಅಂತ ನಾನು ಅಂದ್ಕೊಳ್ತೀನಿ ನಿರ್ದೇಶಕರು ಏನು ಹೇಳ್ತಾರೋ ಅದನ್ನ ಗೆರೆ ನಾನು ಯಾವತ್ತೂ ದಾಟಿಲ್ಲ ದಾಟೋದು ಇಲ್ಲ ಸರ್ ನಾನು ತುಂಬಾ ಬ್ರಿಲಿಯಂಟ್ ಅಂತ ಅನಿಸ್ತು ಸರ್ ನನಗದು ಸನ್ನಿವೇಶ ಹಾಂ ಹೌದು ಯಾಕಂದ್ರೆ ಬೇರೇನೂ ಥರ ಹೇಳಿ ಅದನ್ನ ತುಂಬ ಕ್ಲೀಶಿಯಾದಂಥ ಒಂದು ಸಿಚುವೇಶನ್ ಅದು ಅಂದರೆ ಒಬ್ಬ ಕ್ರೂರತ್ವ ಇರುವಂಥ ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನು ಹೇಗೆಲ್ಲ ಹೀಯಾಳಿಸ್ಬೋದು ಅದನ್ನು ಬೇರೆ ಥರ ಇದುವರೆಗೂ ನಾವು ಸಿನಿಮಾಗಳಲ್ಲಿ ನೋಡ್ಕೊಂಡು ಬಂದಿದ್ವಿ ಆದರೆ ಅಷ್ಟು ಸೂಕ್ಷ್ಮವಾಗಿ ಓ ಹೆಂಡ್ತನನ್ನು ಪ್ರಶ್ನೆ ಮಾಡುವಂಥ ಆಕೆಯನ್ನು ಅವಮಾನಿಸುವಂಥ ಒಂದು ಬ್ರಿಲಿಯಂಟ್ ಸೀನಾಗಿ ನನಗದು ಕಾಣ್ತು ಅಂದರೆ ಆ ಎರಡು ವರ್ಗಗಳು ಹೆಂಗೆ ನೋಡ್ಕೊಳ್ತಾ ಇದ್ವು ಆಗಿನ ಕಾಲದಲ್ಲಿ ಅಂತ ಅದನ್ನು ತುಂಬ ಬ್ರಿಲಿಯಂಟಾಗಿ ಸೀನ ಬರ್ಕೊಂಡು ಬಂದರು ನಿರ್ದೇಶಕರು ಅಂತ ನನಗನ್ನಿಸ್ತು ಒಬ್ಬ ಕಲಾವಿದೆಯಾಗಿ ನಮಗೆ ತುಂಬ ಚಾಲೆಂಜಿಂಗ್ ಅನ್ನಿಸ್ತು ಆ ಚಾಲೆಂಜಿಂಗ್ನ ನಾವು ತುಂಬ ಪ್ರೀತಿಯಿಂದ ತೊಗೊಂಡ್ವಿ ತೆರೆ ಮೇಲೆ ಎಲ್ಲರೂ ಹೇಳ್ತಿದ್ದಾರೆ ಆ ಸೀನ್ ತುಂಬ ಅದ್ಭುತವಾಗಿ ಬಂದಿದೆ ಅಂತ ಅದು ಕ್ರೆಡಿಟ್ ನಿರ್ದೇಶಕರಿಗೆ ಸೇರಬೇಕು ರೈಟರ್ಗೆ ಸೇರ್ಬೇಕು ಸರ್